ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ರಾಮಕೃಷ್ಣರು ಅಕ್ರೂರನೊಡನೆ ಸಂಭಾಷಿಸಿದುದು, ಕೃಷ್ಣನು ಯಮುನಾ ನದಿಯಲ್ಲಿ ಅಕ್ರೂರನಿಗೆ ತನ್ನ ವಿಶ್ವರೂಪವನ್ನು ತೋರಿಸಿದುದು ಎಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅಕ್ರೂರನು ಹೀಗೆ ರಾಮಕೃಷ್ಣರಿಂದ ಸತ್ಕರಿಸಲ್ಪಟ್ಟು ದಾರಿಯಲ್ಲಿ ತಾನು ಮನಸ್ಸಿನಲ್ಲಿ ಏನೇನನ್ನು ಯೋಚಿಸುತ್ತಿದ್ದನೋ ಆ ಮನೋರಥಗಳೆಲ್ಲವನ್ನು ಹಾಗೆಯೇ ಅನುಭವಿಸಿ ಸುಖಾಸನದ ಮೇಲೆ ಕುಳಿತಿದ್ದನು. ಓ ಪರೀಕ್ಷಿತ್ ರಾಜ, ಸಾಕ್ಷಾತ್ ಲಕ್ಷ್ಮೀ ನಿವಾಸಭೂತನಾದ ಭಗವಂತನು ಪ್ರಸನ್ನನಾದ ಮೇಲೆ ಯಾವ ಪುರುಷಾರ್ಥವೂ ದುರ್ಲಭವಲ್ಲ. ಹಾಗಿದ್ದರೂ ಭಗವದ್ಭಕ್ತರು ಆತನ ಗುಣಾನುಭವವೊಂದನ್ನು ಹೊರತು ಬೇರೊಂದಕ್ಕೂ ಆಶೆ ಪಡುವುದಿಲ್ಲ. ಅದು ಹಾಗಿರಲಿ, ಇತ್ತಲಾಗಿ ಕೃಷ್ಣನು ರಾತ್ರಿ ಭೋಜನವನ್ನು ಮಾಡಿದ ಮೇಲೆ ಅಕ್ರೂರನ ಪಕ್ಕದಲ್ಲಿ ಕುಳಿತು ಕಂಸನು ತನ್ನ ಇಷ್ಟ ಮಿತ್ರರಲ್ಲಿ ನಡೆದುಕೊಳ್ಳುವ ರೀತಿಯನ್ನು, ಮುಂದೆ ಅವನು ನಡೆಸಬಹುದಾಗಿ ತೋರುವ ಕಾರ್ಯೋದ್ದೇಶಗಳನ್ನು ಕುರಿತು ಪ್ರಶ್ನೆ ಮಾಡುತ್ತಾ, ಅಪ್ಪ ಅಕ್ರೂರ, ನೀನು ಬಂದುದು ಬಹಳ ಸಂತೋಷವಾಯಿತು. ನಿನಗೆ ಸುಖಾಗಮನವೇ? ನಿನಗೆ ಸರ್ವ ವಿಧದಿಂದಲೂ ಶುಭವಾಗಲಿ. ನಮ್ಮ ಜ್ಞಾತಿಗಳಾದ ಯಾದವರಿಗೂ ನಮ್ಮ ಬಂಧುಗಳಿಗೂ ಅಶುಭಗಳೊಂದು ಇಲ್ಲದೆ ಅವರೆಲ್ಲರೂ ಆರೋಗ್ಯದಿಂದ ಇರುವರಷ್ಟೇ. ಅಥವಾ ಹೆಸರು ಮಾತ್ರಕ್ಕೆ ಮಾನವನೆನಿಸಿಕೊ ಮಾವನೆನಿಸಿಕೊಂಡು ನಮ್ಮ ಕುಲಕ್ಕೆ ಕಂಟಕಪ್ರಾಯನಾದ ಆ ಕಂಸನು ಪ್ರಬಲಿಸುತ್ತಿರುವವರೆಗೆ ನಮ್ಮ ಬಂಧುಗಳಿಗಾಗಲಿ ಆ ದೇಶದ ಪ್ರಜೆಗಳಿಗಾಗಲಿ ಕ್ಷೇಮವೆಲ್ಲಿಯದು? ಈ ಸ್ಥಿತಿಯಲ್ಲಿ ನಾನು ನಿಮ್ಮವರ ಕುಲ ಕುಶಲವನ್ನೇ ಏನೆಂದು ವಿಚಾರಿಸಲಿ? ಆಹಾ, ನಿರಪರಾಧಿಗಳಾದ ನಮ್ಮ ತಂದೆ ತಾಯಿಗಳು ನಮ್ಮ ದೆಸೆಯಿಂದಲ್ಲವೇ ಅಪಾರವಾದ ದುಃಖಕ್ಕೀಡಾದರು. ಹುಟ್ಟಿದ ಮಕ್ಕಳೆಲ್ಲವನ್ನು ಅವರು ನಮ್ಮ ದೆಸೆಯಿಂದ ಮೃತ್ಯುವಿನ ಬಾಯಿಗೆ ಬಲಿ ಕೊಡಬೇಕಾಯಿತು. ತಾವು ಕಂಸನ ಸೆರೆಯಲ್ಲಿ ಇರಬೇಕಾಯಿತು. ಅದು ಹೇಗಾದರೂ ಹೋಗಲಿ, ನಿನ್ನನ್ನು ನೋಡಬೇಕೆಂದು ನಾವು ಬಹುಕಾಲದಿಂದ ಆಸೆ ಪಡುತ್ತಿದ್ದೆವು. ನಮ್ಮ ಕೋರಿಕೆಯು ಈಗ ದೈವಾಧೀನದಿಂದ ಈಡೇರಿತು. ಈಗ ನೀನು ಅಕಸ್ಮಾತ್ತಾಗಿ ಬಂದ ಕಾರಣವೇನು ಹೇಳು ಎಂದನು. ಆಗ ಅಕ್ರೂರನು ಕಂಸನಿಗೆ ಯಾದವರಲ್ಲಿರುವ ಬದ್ಧ ದ್ವೇಷವನ್ನು, ವಸುದೇವನನ್ನು ಕೊಲ್ಲುವುದಕ್ಕಾಗಿ ಅವನು ಯತ್ನಿಸಿದುದನ್ನು, ನಾರದನ ಬುದ್ಧಿವಾದದಿಂದ ಅವನು ತತ್ಕಾಲಕ್ಕೆ ಸುಮ್ಮನಾದುದನ್ನು, ಈಗ ಕಪಟ ತಂತ್ರದಿಂದ ತನ್ನನ್ನು ಈ ಕಡೆಗೆ ದೂತನನ್ನಾಗಿ ಕಳುಹಿಸಿದ ರಹಸ್ಯವನ್ನು, ರಾಮಕೃಷ್ಣರಿಬ್ಬರು ವಸುದೇವನ ಮಕ್ಕಳೆಂದು ನಾರದನು ಕಂಸನಿಗೆ ಹೇಳಿ ಹೋದ ಸಂಗತಿಯನ್ನು, ಇನ್ನು ಅಲ್ಲಿನ ವಿಶೇಷ ವೃತ್ತಾಂತಗಳೆಲ್ಲವನ್ನು ಕ್ರಮವಾಗಿ ಕೃಷ್ಣನಿಗೆ ತಿಳಿಸಿದನು.
ರಾಮಕೃಷ್ಣರಿಬ್ಬರು ಅಕ್ರೂರನ ಮಾತನ್ನು ಕೇಳಿ ಕಂಸನ ದುರ್ಬುದ್ಧಿಗಾಗಿ ನಗುತ್ತಾ ಆತನು ತಮ್ಮನ್ನು ಬರಹೇಳಿ ಕಳುಹಿಸಿರುವನೆಂಬ ಸಂಗತಿಯನ್ನು ಮಾತ್ರ ತಮ್ಮ ಜನಕನಾದ ನಂದನಿಗೆ ತಿಳಿಸಿದರು. ನಂದನು ಕೇವಲ ರುಜುಬುದ್ಧಿಯುಳ್ಳವನಾದುದರಿಂದ ಆಗಲೇ ಗೋಪಾಲಕರನ್ನು ಕರೆದು, ಓ ಗೋಪಾಲಕರೇ, ನಮ್ಮ ಹಳ್ಳಿಯಲ್ಲಿ ಸಿಕ್ಕುವ ಹಾಲು ಮೊಸರು ಬೆಣ್ಣೆಗಳೆಲ್ಲವನ್ನೂ ಸಂಗ್ರಹಿಸಿಡಿರಿ, ಕಾಣಿಕೆಗಳನ್ನು ಸಿದ್ಧಪಡಿಸಿರಿ, ಬಂಡಿಗಳನ್ನು ಕಟ್ಟಿಸಿರಿ. ನಾಳೆಯೇ ನಾವು ಮಧುರಾಪುರಿಗೆ ಹೋಗಿ ಕಂಸನಿಗೆ ಕಾಣಿಕೆಗಳನ್ನು ಗೋರಸಗಳನ್ನು ಒಪ್ಪಿಸಿಬಿಡಬೇಕು. ಅಲ್ಲಿ ನಾಳೆ ಧನುರ್ಯಾಗವೆಂಬ ಒಂದು ದೊಡ್ಡ ಯಾಗವು ನಡೆಯುವುದಂತೆ. ನಾವು ಆ ಉತ್ಸವವನ್ನು ನೋಡಿ ಬರಬಹುದು. ಊರೂರುಗಳಿಂದ ಅದನ್ನು ನೋಡುವುದಕ್ಕಾಗಿ ಜನರ ಗುಂಪು ಸೇರುತ್ತಿರುವುದಂತೆ ಎಂದನು. ಮತ್ತು ತನ್ನ ಬಂಡಿಯಾಳಿನ ಮೂಲಕವಾಗಿ ಊರಲ್ಲೆಲ್ಲ ಡಂಗುರ ಸಾರಿಸಿದನು. ಅಕ್ರೂರನು ರಾಮಕೃಷ್ಣರನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿರುವ ಸಂಗತಿಯು ಊರಲ್ಲೆಲ್ಲ ಹರಡಿಕೊಂಡಿತು. ರಾಮ ಕೃಷ್ಣರು ಪ್ರಯಾಣ ಮಾಡುವರೆಂಬ ಸುದ್ದಿಯನ್ನು ಕೇಳಿದೊಡನೆ ಕೆಲವು ಗೋಪಿಯರು ಹೃದಯ ತಾಪದಿಂದ ನಿಟ್ಟುಸಿರು ಬಿಡುತ್ತಿದ್ದರು. ಕೆಲವರ ಮುಖವು ಕಂದಿತು. ಕೆಲವರು ದುಃಖದಿಂದ ಮೈಮರೆತು ಹೊರಳುತ್ತಾ ಬಿಚ್ಚಿದ ತಲೆಯನ್ನು ಸಡಿಲಿದ ಸೀರೆಯನ್ನು ತಿಳಿಯದೆ ಚಿಂತಾಕುಲರಾಗಿದ್ದರು. ಬೇರೆ ಕೆಲವರು ಆ ಕೃಷ್ಣನನ್ನೇ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಇತರ ವ್ಯಾಪಾರಗಳೆಲ್ಲವನ್ನೂ ಮರೆತು ಆತ್ಮಧ್ಯಾನದಲ್ಲಿರುವ ಯೋಗಿಗಳಂತೆ ಈ ಪ್ರಪಂಚವನ್ನೇ ತಿಳಿಯದಿದ್ದರು. ಮತ್ತೆ ಕೆಲವರು ಆ ಕೃಷ್ಣನು ತಮ್ಮಲ್ಲಿ ತೋರಿಸುತ್ತಿದ್ದ ಮಂದಹಾಸವನ್ನು, ಮನೋಹರವಾದ ಅವನ ಮಾತುಗಳನ್ನು, ಅವನ ವಿಚಿತ್ರ ಲೀಲೆಗಳನ್ನು, ಸ್ನೇಹಪೂರ್ವಕವಾದ ಅವನ ದೃಷ್ಟಿಯನ್ನು, ದುಃಖ ನಿವಾರಕವಾದ ಆತನ ನರ ಆತನ ಧರ್ಮವಾಕ್ಯಗಳನ್ನು, ಅವನು ಆಗಾಗ ನಡೆಸುತ್ತಿದ್ದ ಅದ್ಭುತ ಕಾರ್ಯಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಹಾಗೆಯೇ ಮೂರ್ಛೆ ಬಿದ್ದರು. ಆ ಕೃಷ್ಣನನ್ನು ಸ್ಮರಿಸಿಕೊಂಡ ಹಾಗೆಲ್ಲ ಅವರಿಗೆ ವಿರಹ ಸಂಕಟದಿಂದ ಹೃದಯವು ನಡುಗುತ್ತಿತ್ತು. ಈ ಸುದ್ದಿಯನ್ನು ಕೇಳಿದ ಗೋಪಿಯರೆಲ್ಲರೂ ಒಂದು ಕಡೆಯಲ್ಲಿ ಗುಂಪಾಗಿ ಸೇರಿ ಕಣ್ಣೀರು ಬಿಡುತ್ತಾ, ಆ ವಿಧಿಯೇ, ನಿನಗೆ ಯಾರಲ್ಲಿಯೂ ಸ್ವಲ್ಪ ಮಾತ್ರವೂ ಕನಿಕರವಿಲ್ಲವೆಂದು ತೋರುವುದು. ಮೊದಲು ನೀನೇ ಜನರಲ್ಲಿ ಅನ್ಯೋನ್ಯ ಪ್ರೀತಿ ವಿಶ್ವಾಸಗಳನ್ನು ಹುಟ್ಟಿಸಿ ಒಬ್ಬರಿಗೊಬ್ಬರು ಸೇರುವಂತೆ ಮಾಡುವೆ. ಅವರು ಅದರ ಫಲವನ್ನು ಅನುಭವಿಸಿ ಕೃತಾರ್ಥರಾಗುವುದಕ್ಕೆ ಮೊದಲೇ ಅವರನ್ನು ಅಗಲಿಸಿ ಬಿಡುವೆಯಲ್ಲ. ನಿನ್ನ ವ್ಯಾಪಾರಗಳೆಲ್ಲವೂ ಮಕ್ಕಳಾಟಿಕೆಯಂತೆ ನಿರರ್ಥಕಗಳಲ್ಲವೇ? ಆಹಾ, ಕಪ್ಪಾದ ಮುಂಗುರುಳು, ಅಂದವಾದ ಕೆನ್ನೆ, ಎಸಳಾದ ಮೂಗು, ನೋಡಿದವರಿಗೆ ಎಂತಹ ಹೃದಯ ತಾಪವನ್ನು ನೀಗಿಸತಕ್ಕ ಮುಗುಳ್ನಗೆ. ಇಂತಹ ಲೋಕಮೋಹನಾಕಾರವುಳ್ಳ ಆ ಕೃಷ್ಣನ ಮುದ್ದು ಮುಖವನ್ನು ನಮಗೆ ಕಂಡು ಕಾಣದ ಹಾಗೆ ತೋರಿಸಿ ಕ್ಷಣ ಮಾತ್ರದಲ್ಲಿ ಮರೆಸಿಬಿಟ್ಟೆಯಲ್ಲ, ಇದು ನಿನಗೆ ಯುಕ್ತವೇ? ಕ್ರೂರನಾದ ನೀನೇ ಅಕ್ರೂರನೆಂಬ ಹೆಸರಿನಿಂದ ಬಂದು ನಮಗೆ ನೀನಾಗಿ ಕೊಟ್ಟ ಕಣ್ಣುಗಳನ್ನು ಕಿತ್ತುಕೊಂಡು ಹೋದೆಯಲ್ಲ.
ಪ್ರಪಂಚದಲ್ಲಿ ನೀನು ತೋರಿಸಿರತಕ್ಕ ಸೃಷ್ಟಿ ನೈಪುಣ್ಯವೆಲ್ಲವನ್ನು ನಾವು ಆ ಕೃಷ್ಣನ ದೇಹವೊಂದರಲ್ಲಿಯೇ ಏಕಕಾಲದಲ್ಲಿ ನೋಡುತ್ತಿದ್ದೆವು. ನೀನು ಅದನ್ನು ಸಹಿಸಲಾರದೆ ತಪ್ಪಿಸಿದ ಮೇಲೆ ಇನ್ನು ನಮ್ಮ ಕಣ್ಣುಗಳಿದ್ದರೇನು, ಇಲ್ಲದಿದ್ದರೇನು? ನಮಗೆ ಕಣ್ಣುಗಳಿದ್ದರೂ ಕಾಣಲಾರವು. ಅಥವಾ ಓ ಸಖಿಯರೇ, ನಾವು ದೈವವನ್ನೇಕೆ ನಿಂದಿಸಬೇಕು? ಮುಖ್ಯವಾಗಿ ಆ ಕೃಷ್ಣನ ಸ್ನೇಹವೇ ಸ್ಥಿರವಲ್ಲ. ನಾವು ಮನೆ ಮಂದಿ ಮಕ್ಕಳನ್ನು, ಕೈ ಹಿಡಿದ ಪತಿಗಳನ್ನು ಬಿಟ್ಟು ಅವನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ಅವನ ದಾಸ್ಯವನ್ನು ಮಾಡುವುದಕ್ಕೆ ಹೋದಾಗಲೂ ಅವನು ನಮ್ಮನ್ನು ಕಣ್ಣೆತ್ತಿಯೂ ನೋಡದೆ ಹೋದವನಲ್ಲವೇ? ಅವನಿಗೆ ಮೇಲೆ ಮೇಲೆ ಹೊಸ ಹೆಂಡಿರು ಸಿಕ್ಕುವಾಗ ಹಳೆಯ ಹೆಂಡಿರಾದ ನಮ್ಮನ್ನು ಹೇಗೆ ತಾನೇ ಪ್ರೀತಿಸುವನು? ಮುಖ್ಯವಾಗಿ ಆ ಮಧುರಾಪುರಿಯಲ್ಲಿರುವ ಸ್ತ್ರೀಯರಿಗೆ ಈ ರಾತ್ರಿಯು ಕಳೆದ ಮೇಲೆ ನಾಳೆ ಸುಪ್ರಭಾತವು. ಅವರ ಕೋರಿಕೆಗಳು ಕೈಗೂಡಿದವು. ನಾಳೆ ಅವರು ಕೃಷ್ಣನು ತಮ್ಮ ಪುರವನ್ನು ಪ್ರವೇಶಿಸುವಾಗ ಆತನ ಮುದ್ದು ಮುಖದಲ್ಲಿ ತುಳುಕುತ್ತಿರುವ ಮಂದಹಾಸವೆಂಬ ಅಮೃತವನ್ನು ಯಥೇಚ್ಛವಾಗಿ ಪಾನ ಮಾಡುವರು. ಆಹಾ, ಅವರ ಭಾಗ್ಯವಲ್ಲವೇ ಭಾಗ್ಯವು! ಕೃಷ್ಣನು ಅಲ್ಲಿಗೆ ಹೋಗಿ ನಾಗರಿಕರಾದ ಅಲ್ಲಿನ ಸ್ತ್ರೀಯರನ್ನು ನೋಡಿದ ಮೇಲೆ ತಿರುಗಿ ನಮ್ಮನ್ನು ಕಣ್ಣೆತ್ತಿಯಾದರೂ ನೋಡುವನೇ? ಕೃಷ್ಣನು ಸಹಜವಾಗಿ ಧೀರನಾಗಿದ್ದರು ಅಮೃತ ಸಮಾನವಾದ ಅಲ್ಲಿನ ಸ್ತ್ರೀಯರ ಮಧುರ ಭಾಷಣಗಳನ್ನು, ಲಜ್ಜಾ ಸೂಚಕವಾದ ಅವರ ಮಂದಹಾಸವನ್ನು, ಅವರ ಹಾವಭಾವ ವಿಲಾಸಗಳನ್ನು ನೋಡಿದ ಮೇಲೆ ಅವನ ಮನಸ್ಸು ಕದಲದಿರಲಾರದು. ಅವರಲ್ಲಿ ಮನಸ್ಸಿಟ್ಟ ಮೇಲೆ ಹಳ್ಳಿಯ ಹೆಂಗಸರಾದ ನಮ್ಮನ್ನು ಬಂದು ನೋಡುವನೇ? ಎಂದಿಗೂ ಇಲ್ಲ. ಲಕ್ಷ್ಮೀಪತಿಯಾಗಿಯೂ ಸಮಸ್ತ ಕಲ್ಯಾಣ ಗುಣಾಕಾರನಾಗಿಯೂ ಇರುವ ಆ ದೇವಕಿ ಪುತ್ರನನ್ನು ನೋಡುವುದರಿಂದ ಮಧುರಾಪುರಿಯಲ್ಲಿ ಇರತಕ್ಕ ದಾಶಾರ್ಹ, ಭೋಜ, ಅಂಧಕ, ವೃಷ್ಣಿ, ಸಾತ್ವತರೆಂಬ ಯಾದವ ಕುಲದವರೆಲ್ಲರೂ ನಾಳೆ ನೇತ್ರೋತ್ಸವವನ್ನು ಅನುಭವಿಸುವುದರಲ್ಲಿ ಸಂದೇಹವಿಲ್ಲ. ಆ ಮಧುರಾಪುರಿಯ ದಾರಿಯಲ್ಲಿ ಹೋಗಿ ಬರತಕ್ಕವರೆಲ್ಲರಿಗೂ ನಾಳೆ ಕೃಷ್ಣ ದರ್ಶನಾನಂದವೆಂಬ ಭಾಗ್ಯವು ಲಭಿಸುವುದು. ಅಯ್ಯೋ, ಸ್ವಲ್ಪ ಮಾತ್ರವೂ ಕರುಣೆಯಿಲ್ಲದೆ ಅತಿ ಕ್ರೂರ ಹೃದಯನಾದ ಆ ಕಂಸದೂತನಿಗೆ ಕ್ರೂರನೆಂದು ಹೆಸರಿಟ್ಟವರಾರೋ ಕಾಣೆನು. ಮಹಾ ವ್ಯಸನ ಪೀಡಿತರಾದ ನಮ್ಮನ್ನು ಸ್ವಲ್ಪವಾದರೂ ಸಮಾಧಾನಪಡಿಸದೆ ನಮಗೆ ಪ್ರಾಣಕ್ಕಿಂತಲೂ ಪ್ರಿಯನಾದ ಕೃಷ್ಣನನ್ನು ಎಲ್ಲಿಗೋ ಕಾಣದ ಸ್ಥಳಕ್ಕೆ ಕರೆದುಕೊಂಡು ಹೋಗಬೇಕೆಂದಿರುವನಲ್ಲ. ಅವನಿಗಿಂತಲೂ ಕ್ರೂರನಾರುಂಟು? ಅಥವಾ ಆ ಅಕ್ರೂರನನ್ನೇಕೆ ನಿಂದಿಸಬೇಕು? ಅದು ನಮ್ಮ ಕೃಷ್ಣನೇ ನಮ್ಮಲ್ಲಿ ಸ್ವಲ್ಪವಾದರೂ ದಯಾರಸವಿಲ್ಲದೆ ಆಗಲೇ ರಥವನ್ನೇರುವನು ನೋಡಿರಿ. ಈ ಗ್ರಾಮದಲ್ಲಿರುವ ವೃದ್ಧರಾದರೂ ಅವನನ್ನು ತಡೆಯಬಾರದೆ? ಅಯ್ಯೋ, ಅವರು ಅಲಕ್ಷ್ಯವಾಗಿ ನೋಡುತ್ತಿರುವರು. ಆ ಕೃಷ್ಣನನ್ನು ಹಿಂಬಾಲಿಸಿ ಹೋಗತಕ್ಕ ಈ ಗೊಲ್ಲ ಮಕ್ಕಳ ಗರ್ವವನ್ನು ನೋಡಿದಿರಾ? ಆಗಲೇ ಬಂಡಿಗಳನ್ನು ಕಟ್ಟಿ ಕೃಷ್ಣನನ್ನು ನಡೆ ನಡೆ ಎಂದು ಆತುರಗೊಳಿಸುತ್ತಿರುವರಲ್ಲ.
ದೈವಮಾದರೂ ಈಗ ನಮಗೆ ಅನುಕೂಲವಾಗಿ ಆ ಕೃಷ್ಣನ ಪ್ರಯಾಣಕ್ಕೆ ಏನಾದರೂ ವಿಘ್ನವನ್ನು ತಂದಿಡಬಾರದೆ. ದೈವವೂ ಈಗ ನಮಗೆ ಪ್ರತಿಕೂಲವಾಗಿಯೇ ನಡೆಯುತ್ತಿರುವುದು. ಓ ಗೋಪಿಯರೇ, ಈಗಲೂ ನಾವೆಲ್ಲರೂ ಗುಂಪಾಗಿ ಹೋಗಿ ಆ ಕೃಷ್ಣನನ್ನು ತಡೆದು ನಿಲ್ಲಿಸಿ ಬಿಡುವೆವೆ. ಅದೇ ಸರಿ, ಈಗ ನಾವು ಭಯಪಡಬಾರದು. ನಾಚಿಕೆ ಪಟ್ಟರೆ ಕೆಲಸವು ಕೆಡುವುದು. ನಮ್ಮ ಕುಲವೃದ್ಧರಾಗಲಿ ನಮ್ಮ ಬಂಧುಗಳಾಗಲಿ ನಮ್ಮನ್ನು ಏನು ಮಾಡಬಲ್ಲರು? ಅಥವಾ ನಮಗೆ ಅವರು ಯಾವ ಶಿಕ್ಷೆಯನ್ನು ಮಾಡಿದರೂ ಮಾಡಲಿ. ನಿಮಿಷ ಮಾತ್ರವೂ ಸಹಿಸಲಾರದ ಆ ಕೃಷ್ಣನ ವಿಯೋಗದಿಂದ ಈಗಲೇ ಸಾಯುವ ಸ್ಥಿತಿಯಲ್ಲಿರುವ ನಾವು ಯಾರಿಗಾಗಿ ಭಯಪಡಬೇಕು? ಹಿಂದೆ ನಾವೆಲ್ಲರೂ ರಾಸಕ್ರೀಡೆಯಲ್ಲಿರುವಾಗ ಆ ಕೃಷ್ಣನ ಅನುರಾಗಪೂರ್ವಕವಾದ ಮಂದಹಾಸವನ್ನು, ಅವನು ನಮ್ಮೊಡನೆ ಸಲಿಗೆಯಿಂದ ಆಡುತ್ತಿದ್ದ ಸರಸ ಸಂಭಾಷಣೆಗಳನ್ನು, ವಿಲಾಸ ವಿಶಿಷ್ಟವಾದ ಅವನ ನೋಟವನ್ನು, ಅವನ ಆಲಿಂಗನವನ್ನು ಸಂತೋಷದಿಂದ ಅನುಭವಿಸುತ್ತಿದ್ದ ನಮಗೆ ಆ ರಾತ್ರಿಗಳೆಲ್ಲವೂ ಕ್ಷಣ ಮಾತ್ರದಂತೆ ಕಳೆದು ಹೋದವು. ಈಗ ಅಂತಹ ಕೃಷ್ಣನನ್ನು ಬಿಟ್ಟು ವಿಯೋಗ ದುಃಖವೆಂಬ ಆ ಈ ಮಹಾಂಧಕಾರವನ್ನು ನಾವು ಹೇಗೆ ದಾಟಬಲ್ಲೆವು? ದುಃಖವನ್ನು ದಾಟುವುದು ಹಾಗಿರಲಿ, ನಮ್ಮ ಕೃಷ್ಣನು ಕಾಡಿಗೆ ಹೋಗಿ ದನಗಳನ್ನು ಮೇಯಿಸುತ್ತಿದ್ದು ಸಾಯಂಕಾಲದಲ್ಲಿ ಬಲರಾಮನೊಡನೆಯೂ ಇತರ ಗೋಪ ಬಾಲಕರೊಡನೆಯೂ ಹಿಂತಿರುಗಿ ಬರುವಾಗ ತನ್ನ ಕೊಳಲಿನ ಧ್ವನಿಯಿಂದಲೂ ಗೋಪಾದ ಧೂಳಿಯಿಂದ ಕೊಳೆಗಟ್ಟಿದ ಮುಂಗುರುಳುಗಳಿಂದಲೂ ಮಂದಹಾಸ ವಿಶಿಷ್ಟವಾದ ತನ್ನ ಕಡೆಗಣ್ಣಿನ ನೋಟದಿಂದಲೂ ನಮ್ಮ ಮನಸ್ಸನ್ನು ಆಕರ್ಷಿಸಿ ತನಗೆ ವಶವಾಗಿ ಮಾಡಿಕೊಂಡನಲ್ಲವೇ? ಅಂತಹ ಮೋಹನಾಂಗನನ್ನು ಬಿಟ್ಟು ನಾವು ಬದುಕುವ ಬಗೆಯೇನು ಎಂದು ವ್ಯಸನದಿಂದ ಪರಿತಪಿಸುತ್ತಿದ್ದರು. ಓ ಪರೀಕ್ಷಿತ್ ರಾಜ, ಹೀಗೆ ಗೋಪಿಯರೆಲ್ಲರೂ ಕೃಷ್ಣನಲ್ಲಿ ನಟ್ಟ ಮನಸ್ಸುಳ್ಳವರಾಗಿ ವಿರಹಾತುರದಿಂದ ನಾಚಿಕೆಯನ್ನು ಬಿಟ್ಟು ಸುಸ್ವರದಿಂದ ಗೋವಿಂದ ದಾಮೋದರ ಮಾಧವ ಎಂದು ಅಳತೊಡಗಿದರು. ಅವರು ಅಳುತ್ತಿದ್ದ ಹಾಗೆಯೇ ಸೂರ್ಯೋದಯವಾಯಿತು. ಆಮೇಲೆ ಅಕ್ರೂರನು ಆ ನಂದ ಗೋಕುಲದಲ್ಲಿ ತನಗೆ ಪರಿಚಿತರಾದವರೆಲ್ಲರನ್ನೂ ಮಾತಾಡಿಸಿ ಬಂದು ಸೂರ್ಯೋಪಾಸನೆ ಮೊದಲಾದ ಬೆಳಗಿನ ಕಾರ್ಯಗಳನ್ನು ಮುಗಿಸಿಕೊಂಡು ಕೃಷ್ಣನೊಡನೆ ರಥವನ್ನೇರಿದನು. ಇವನ ರಥವು ಹೊರಡುವುದಕ್ಕೆ ಸಿದ್ಧವಾಗುವಷ್ಟರಲ್ಲಿ ನಂದಾದಿ ಗೋಪಾಲಕರು ತಮ್ಮ ತಮ್ಮ ಬಂಡಿಗಳನ್ನು ಕಟ್ಟಿಕೊಂಡು ಹಾಲು ಮೊಸರು ಮೊದಲಾದ ಕೈಕಾಣಿಕೆಗಳನ್ನು ಸಂಗ್ರಹಿಸಿಕೊಂಡು ಹೊರಟರು. ಗೋಪಿಯರು ಕೂಡ ತಮಗೆ ಪ್ರಿಯನಾದ ಕೃಷ್ಣನ ರಥವನ್ನು ಹಿಂಬಾಲಿಸುತ್ತಾ ಆ ಕೃಷ್ಣನು ತಮಗೆ ಯಾವ ಸಮಾಧಾನವನ್ನು ಹೇಳುವನೋ ಎಂದು ಹಿಂದೆಯೇ ಹೋಗುತ್ತಿದ್ದರು. ಹೀಗೆ ಗೋಪಿಯರು ತನ್ನ ಪ್ರಯಾಣ ಕಾಲದಲ್ಲಿ ಬಹಳವಾಗಿ ತಪಿಸುತ್ತಿರುವುದನ್ನು ನೋಡಿ ಕೃಷ್ಣನು ತಾನು ಶೀಘ್ರದಲ್ಲಿಯೇ ಹಿಂತಿರುಗಿ ಬರುವುದಾಗಿ ದೂತರ ಮುಖದಿಂದ ಸಮಾಧಾನವನ್ನು ಮಾಡಿ ಕಳುಹಿಸಿದನು.
ಕೃಷ್ಣನ ರಥವು ಮುಂದೆ ಹೊರಟಿತು. ಇತ್ತಲಾಗಿ ಗೋಪಿಯರು ಮೊದಲು ತಮ್ಮ ಕಣ್ಣಿಗೆ ಆ ಕೃಷ್ಣನ ರಥವು ಬೀಳುವವರೆಗೂ ನಟ್ಟ ಕಣ್ಣಿನಿಂದ ಅದನ್ನೇ ನೋಡುತ್ತಿದ್ದರು. ಕ್ರಮಕ್ರಮವಾಗಿ ರಥವು ಮರೆಸಿ ಹೋಗುತ್ತಾ ಬಂದು ಅದರ ಧ್ವಜದಂಡವು ಮಾತ್ರ ಕಾಣುತ್ತಿತ್ತು. ಸ್ವಲ್ಪ ಹೊತ್ತಿನೊಳಗಾಗಿ ಅದು ಕಣ್ಮರೆಯಾಗಿ ಆ ರಥದ ಧೂಳು ಮಾತ್ರ ಆಕಾಶದಲ್ಲಿ ಕಾಣಿಸುತ್ತಿತ್ತು. ಕೊನೆಗೆ ಅದು ಮರೆಸಿ ಹೋಯಿತು. ಈ ಗುರುತುಗಳೆಲ್ಲವೂ ಚೆನ್ನಾಗಿ ಮರೆಸಿ ಹೋಗುವವರೆಗೆ ಆ ಸ್ತ್ರೀಯರು ಅದನ್ನೇ ನೋಡುತ್ತಾ ಚಿತ್ರದ ಬೊಂಬೆಗಳಂತೆ ನಿಂತಿದ್ದರು. ಕೊನೆಗೆ ಅವರೆಲ್ಲರೂ ನಿರಾಶರಾಗಿ ಮನೆಗೆ ಬಂದು ಹಗಲು ರಾತ್ರಿಯೂ ಆ ಕೃಷ್ಣನ ಗುಣಗಳನ್ನೇ ಹಾಡುತ್ತಾ ದಿನಗಳನ್ನು ಕಳೆಯುತ್ತಿದ್ದರು. ಇತ್ತಲಾಗಿ ರಾಮಕೃಷ್ಣರಿಬ್ಬರು ಅಕ್ರೂರನೊಡನೆ ರಥದಲ್ಲಿ ಕುಳಿತು ವಾಯುವೇಗದಿಂದ ಪ್ರಯಾಣ ಮಾಡಿ ಸ್ವಲ್ಪ ಕಾಲದೊಳಗಾಗಿ ಯಮುನಾ ತೀರಕ್ಕೆ ಬಂದು ಸೇರಿದರು. ಕೃಷ್ಣನು ಬಲರಾಮರೊಡನೆ ಅಲ್ಲಿ ಸ್ನಾನವನ್ನು ಮಾಡಿ ಸಾಣೆಯೆಕ್ಕಿದ ಇಂದ್ರನೀಲದಂತೆ ಸ್ವಚ್ಛವಾದ ಆ ನದಿಯ ಜಲವನ್ನು ಸಂತೋಷದಿಂದ ಪಾನ ಮಾಡಿ ತೀರ ವೃಕ್ಷಗಳ ನೆಳಲಲ್ಲಿ ಸ್ವಲ್ಪವಾಗಿ ವಿಶ್ರಮಿಸಿಕೊಂಡಿದ್ದು ರಥವನ್ನೇರಿದನು. ಆ ರಾಮ ಕೃಷ್ಣರಿಬ್ಬರನ್ನು ಕರೆತಂದು ರಥದಲ್ಲಿ ಕುಳ್ಳಿರಿಸಿದ ಮೇಲೆ ಅಕ್ರೂರನು ಅವರ ಅನುಜ್ಞೆಯನ್ನು ಪಡೆದು ತಾನು ಯಥಾವಿಧಿಯಾಗಿ ಸ್ನಾನ ಮಾಡಬೇಕೆಂದು ಹೊರಟು ಪ್ರಣವ ಮಂತ್ರವನ್ನು ಜಪಿಸುತ್ತಾ ನೀರಿನಲ್ಲಿ ಮುಳುಗಿದನು. ತಾನು ಆಗಲೇ ರಥದಲ್ಲಿ ಕುಳ್ಳಿರಿಸಿ ಬಂದ ರಾಮಕೃಷ್ಣರಿಬ್ಬರು ಜಲಮಧ್ಯದಲ್ಲಿ ಅವನ ಕಣ್ಣಿಗೆ ಗೋಚರಿಸಿದರು. ಆಗ ಅವನಿಗುಂಟಾದ ಪರಮಾಶ್ಚರ್ಯವನ್ನು ಕೇಳಬೇಕೆ? ಹಿಂದು ಮುಂದು ತೋರದೆ ವಿಭ್ರಾಂತನಾಗಿ ತನ್ನಲ್ಲಿ ತಾನು, ಆಹಾ, ಏನಿದು, ನಾನು ಈಗಲೇ ರಥವನ್ನೇರಿಸಿ ಬಂದ ರಾಮಕೃಷ್ಣರಿಬ್ಬರು ಇಲ್ಲಿಗೆ ಹೇಗೆ ಬಂದರು? ಒಂದು ವೇಳೆ ನಾನು ಅಲ್ಲಿಂದ ಹಿಂತಿರುಗಿದೊಡನೆ ನನಗೆ ತಿಳಿಯದ ಹಾಗೆ ಅವರು ರಥವನ್ನಿಳಿದು ಮುಂದೆ ಓಡಿ ಬಂದಿರಬಹುದೇ? ಇದ್ದರೂ ಇರಬಹುದು. ಹಾಗಿದ್ದರೆ ಈಗ ಅವರು ರಥದಲ್ಲಿ ಇಲ್ಲದಿರಬೇಕಲ್ಲವೇ? ಇರಲಿ, ಅಲ್ಲಿ ಹೋಗಿ ನೋಡಿ ಬರುವೆನು ಎಂದು ರಥದ ಕಡೆಗೆ ನೋಡುವಾಗ ರಥದಲ್ಲಿ ಮೊದಲಿನಂತೆಯೇ ಅವರು ಕುಳಿತಿರುವುದನ್ನು ಕಂಡನು. ಆಗ ಮತ್ತಷ್ಟು ವಿಸ್ಮಿತನಾಗಿ, ಇದೇನಿದು, ನಾನು ನೀರಿನಲ್ಲಿ ನೋಡಿದುದು ಕೇವಲ ಭ್ರಾಂತಿಯಾಗಿರಬಹುದೇ ಎಂದು ತಿರುಗಿ ಮುಳುಗಿ ನೋಡಿದಾಗ ಅಲ್ಲಿ ಅನೇಕ ಸಿದ್ಧಗಣಗಳಿಂದಲೂ ನಾಗರಿಂದಲೂ ದೇವತೆಗಳಿಂದಲೂ ಪರ ಪ್ರಣಾಮ ಪೂರ್ವಕವಾಗಿ ಸ್ತುತಿಸಲ್ಪಡುತ್ತಿರುವ ಆದಿಶೇಷನನ್ನು ಕಂಡನು. ಅವನಿಗೆ ದಿವ್ಯ ಕಿರೀಟ ಶೋಭಿತಗಳಾದ ಸಹಸ್ರ ಶಿರಸ್ಸುಗಳು, ತಾವರೆ ದಂಟಿನಂತೆ ಬಿಳುಪಾದ ಮೈ, ಅದರ ಮೇಲೆ ನೀಲವರ್ಣದ ಪಟ್ಟೆಮಡಿ, ಇಂತಹ ದಿವ್ಯಾದ್ಭುತ ರೂಪದಿಂದ ಸುವರ್ಣ ಶಿಖರಗಳುಳ್ಳ ರಜತ ಪರ್ವತದಂತೆ ಶೋಭಿಸುತ್ತಿರುವ ಆ ಆದಿಶೇಷನ ಶರೀರದಲ್ಲಿ ಮೇಘ ಶ್ಯಾಮಲ ಮೂರ್ತಿಯಾಗಿ ಪೀತಾಂಬರವನ್ನುಟ್ಟು ಮಲಗಿದ್ದ ಮಹಾಪುರುಷನನ್ನು ಕಂಡನು.
ಅವನಿಗೆ ನಾಲ್ಕು ಭುಜಗಳು, ಸೌಮ್ಯವಾದ ಆಕೃತಿ, ಕಮಲ ದಳದಂತೆ ವಿಶಾಲವಾದ ಕಣ್ಣುಗಳು, ಪ್ರಸನ್ನವಾದ ಮುಖದ ಸೊಗಸು, ಮಂದಹಾಸದಿಂದ ಅರಳಿದ ಕಣ್ಣುಗಳು, ಅಂದವಾದ ಹುಬ್ಬು, ಎತ್ತರವಾದ ಮೂಗು, ಸುಂದರವಾದ ಕಿವಿಗಳು, ನುಣುಪಾದ ಕೆನ್ನೆ, ಕೆಂಪಾದ ತುಟಿ, ದುಂಡಾಗಿ ನೀಡಿದ ತೋಳುಗಳು, ಉಬ್ಬಿದ ಹೆಗಲು, ಎದೆಯಲ್ಲಿ ಮಹಾಲಕ್ಷ್ಮಿ ಶಂಖದಂತೆ ಕೊರಲು, ಆಳವಾದ ಹೊಕ್ಕಳು, ಚಿಗುರೆಲೆಯಂತೆ ತೆಳುವಾಗಿ ತ್ರಿವಳಿಗಳಿಂದ ಕೂಡಿದ ಉದರ ಪ್ರದೇಶದ ಸೊಗಸು, ವಿಶಾಲವಾದ ಕಟಿತಟಗಳು, ಆನೆಯ ಸೊಂಡಿಲಿನಂತೆ ಉಬ್ಬಿ ದುಂಡಾದ ತೊಡೆಗಳು, ಸುಂದರವಾದ ಜಾನುಗಳು, ನೀಡಿದ ಮೊಳಕಾಲುಗಳು, ಎತ್ತರವಾದ ಗುಲ್ಫದಿಂದಲೂ ಕೆಂಪಾದ ನಖಗಳಿಂದಲೂ ಪಲ್ಲವ ದಳಗಳಂತಿರುವ ಬೆರಳುಗಳಿಂದಲೂ ಶೋಭಿತವಾದ ಪಾದ ಕಮಲಗಳು, ಸರ್ವಾವಯವಗಳಲ್ಲಿಯೂ ರತ್ನ ಖಚಿತಗಳಾದ ಕಿರೀಟ, ಕುಂಡಲ, ಹಾರ, ನೂಪುರ, ಕಟಿಸೂತ್ರಾದಿ ದಿವ್ಯಾಭರಣಗಳು, ಕಂಠದಲ್ಲಿ ಬ್ರಹ್ಮಸೂತ್ರಗಳು, ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮಗಳೆಂಬ ದಿವ್ಯಾಯುಧಗಳು, ಎದೆಯಲ್ಲಿ ಶ್ರೀವತ್ಸವೆಂಬ ಮಚ್ಚೆ, ಕಂಠದಲ್ಲಿ ಕೌಸ್ತುಭಮಣಿ ಮತ್ತು ವನಮಾಲಿಕೆ. ಹೀಗೆ ಶೇಷಶಾಯಿಯಾಗಿರುವ ಆ ಪರಮ ಪುರುಷನ ಸುತ್ತಲೂ ಸುನಂದ ನಂದರೆ ಮೊದಲಾದ ಪಾರ್ಷದರು, ಸನಕಾದಿ ಮಹರ್ಷಿಗಳು, ಬ್ರಹ್ಮ ರುದ್ರಾದಿ ದೇವತೆಗಳು, ಕವಿಗಳು, ಮರೀಚಿ ಮೊದಲಾದ ಬ್ರಾಹ್ಮಣೋತ್ತಮರು, ಪ್ರಹ್ಲಾದ ನಾರದರೆ ಮೊದಲಾದ ಭಾಗವತೋತ್ತಮರು, ವಸುಗಳು ತಮ್ಮ ತಮ್ಮ ಭಾವನೆಗೆ ತಕ್ಕಂತೆ ಶುದ್ಧ ವಾಕ್ಯಗಳಿಂದ ಸ್ತುತಿಸುತ್ತಿರುವರು. ಇವರಲ್ಲಿ ಕೆಲವರು ಸರ್ವಶೇಷಿ ಎಂದು, ಕೆಲವರು ಪರಬ್ರಹ್ಮವೆಂದು, ಮತ್ತೆ ಕೆಲವರು ಸರ್ವಕಾರಣನೆಂದು, ಇನ್ನು ಕೆಲವರು ಪ್ರಜಾಧಿಪತಿ ಎಂದು ಭಿನ್ನಾಭಿಪ್ರಾಯವುಳ್ಳ ವಾಕ್ಯಗಳಿಂದ ಶುದ್ಧ ಮನಸ್ಕರಾಗಿ ಸ್ತುತಿಸುತ್ತಿದ್ದರು. ಶ್ರೀ, ಪುಷ್ಟಿ, ಗೀ, ಕಾಂತಿ, ಕೀರ್ತಿ, ತುಷ್ಟಿ, ಇಲೆ, ಊರ್ಜಸ್ಸು, ವಿದ್ಯೆ, ಅವಿದ್ಯೆ, ಶಕ್ತಿ, ಮಾಯೆ ಎಂಬ ದ್ವಾದಶ ಶಕ್ತಿ ದೇವತೆಗಳು ಅವನನ್ನು ಸೇವಿಸುತ್ತಿರುವರು. ಇಂತಹ ಪರಮ ಪುರುಷನನ್ನು ಅಕ್ರೂರನು ನಟ್ಟ ಕಣ್ಣಿಂದ ನೋಡುತ್ತಿರುವಾಗ ಅವನ ಸಂತೋಷವು ಉಕ್ಕಿ ಬಂದಿತು, ಅವನ ಭಕ್ತಿಯು ಕೊನೆ ಮುಟ್ಟಿತು, ಅವನ ದೇಹವು ಪುಳಕಿತವಾಯಿತು, ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕುತ್ತಿತ್ತು. ಕ್ಷಣ ಕಾಲದವರೆಗೆ ಪ್ರಜ್ಞೆ ತಪ್ಪಿದಂತಿದ್ದು ಮೆಲ್ಲಗೆ ಚೇತರಿಸಿಕೊಂಡು ಉದ್ದಕ್ಕೆ ನಮಸ್ಕಾರವನ್ನು ಮಾಡಿ ಕೈ ಮುಗಿದು ನಿಂತನು. ಆ ಆನಂದಾತಿಶಯದಿಂದ ಕಂಠಧ್ವನಿಯು ತಡೆಯುತ್ತಿದ್ದರು ಗದ್ಗದ ಸ್ವರದಿಂದಲೇ ಹೀಗೆಂದು ಸ್ತುತಿಸುವನು. ಇದು ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.